ಇಡೀ ದೇಶ, ಇಡೀ ಪ್ರಪಂಚದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗಿದ್ದು, ಇವತ್ತು ಅವ್ರ ಹುಟ್ಟುಹಬ್ಬನ ಆಚರಿಸ್ತಾ ಇದ್ದಾರೆ ಎಲ್ಲ ವಿಶ್ವದಲ್ಲಿ. ಇದ್ರೆ ಇಂಥ ಪ್ರಧಾನಮಂತ್ರಿ ಇರಬೇಕು ಅಂತೇಳಿ ಎಲ್ಲ ದೇಶದವರನ್ನು ಕೊಂಡಾಡ್ತಾ ಇದ್ದಾರೆ. ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗೋಕ್ಕೂ ಮೊದಲು ಅವ್ರ ತಂದೆ ರೈಲ್ವೆ ಸ್ಟೇಷನಲ್ಲಿ ಒಂದು ಟೀ ಅಂಗಡಿ ಇಕ್ಕಿದ್ರು. ಇವ್ರು ಸ್ಕೂಲ್ಗೆ ಹೊರಟು ಬಂದು ಬಿಡುವಿರೋ ಟೈಮಲ್ಲಿ ಅವ್ರ ತಂದೆ ಯಾರು ಟೀ ಕೊಡಕ್ಕೆ ಹೇಳ್ತಾರೆ ಅವ್ರಿಗೆಲ್ಲ ಟೀ ಕೊಟ್ಬಿಟ್ಟು ಬರ್ತಾ ಇದ್ರು. ಟೀ ಮಾರ್ತಾ ಇದ್ದವ್ರ ಮಗನು ಇವತ್ತು ಈ ದೇಶಕ್ಕೆ ಪ್ರಧಾನಮಂತ್ರಿ ಆಗಿದ್ದಾರೆ ಅಂದ್ರೆ ಅವ್ರ ಬಡತನ ಅಂದ್ರೇನು ಏನಂತ ಗೊತ್ತಿರುತ್ತೆ, ಹಸಿವು ಅಂದ್ರೇನು ಏನಂತ ಗೊತ್ತಿರ್ತೈತೆ, ಕಷ್ಟ ಅಂದ್ರೇನು ಏನಂತ ಗೊತ್ತಿರ್ತೈತೆ. ಇವತ್ತು ನಮ್ಮಲ್ಲಿ ಬಂಗಾರಪೇಟೆಯಲ್ಲಿ ನಮ್ಮ ನಾರಾಯಣವರು, ನಮ್ಮ ಕಪಾಲಿಯವರು, ಹಸರಾಯಣ್ಣವರು, ನಮ್ಮ ನಾರಾಯಣಸ್ವಾಮಣ್ಣವರು, ಅವರು ಚಂದ್ರು ಅವರು ಎಲ್ಲ ನಮ್ಮ OBC Channakrishna ಅವರು ಎಲ್ಲ ಮುಖಂಡರುಗಳೆಲ್ಲ ಸೇರಿ ಇಡೀ ದೇಶದಲ್ಲಿ ನರೇಂದ್ರ ಮೋದಿಜಿಯವರು ನವೀದ್ದವರಿಂದ ಹಿಡಿದು ನಮ್ಮ ಇವರು ಎಲ್ಲರೂ ಮುಖಂಡರುಗಳೆಲ್ಲ ಸೇರಿ ನಾವು ಏನಾದರೂ ಮಾಡಬೇಕು ಅಂತ ಹೇಳಿದರು. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಹೋಗಿ ಪೇಷಂಟ್ಗಳು ಯಾರ್ಯಾರು ಇದ್ದರು ಅವ್ರಿಗೆಲ್ಲ ಹಣ್ಣು ಹಂಪಲು ಬ್ರೆಡ್ಡು ಎಲ್ಲ ಕೊಟ್ಬಿಟ್ಟು ಬಂದ್ರಿ. ಚಂದ್ರು ಇವರೆಲ್ಲರೂ ನಿಮ್ಮನ್ನು ನೋಡಬೇಕು ಅನ್ನಿಸ್ತು. ಯಾವಾಗ ಹಿಂಗೆ ಹೋಗ್ತಾ ಇದ್ರಿ ನಾವು. ಇಲ್ಲಿ ನಿರಾಶ್ರಿತ ಕೇಂದ್ರ ಇದೆ, ಎಷ್ಟೋ ಜನ ಫ್ಯಾಮಿಲಿಯವರು ಬಿಟ್ಬಿಟ್ಟಿರೋರು ಇದ್ದಾರೆ, ಎಷ್ಟೋ ಜನ ಮಕ್ಕಳು ಜನ್ಮ ಕೊಟ್ಟಿರ್ತೀರಿ, ಸಾಕಿರ್ತೀರಿ, ಮದುವೆ ಮಾಡ್ಕೊಂತಾರೆ, ಹೆಂಡತಿ ಮಕ್ಕಳಾಗಿದ್ದಾದ್ಮೇಲೆ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳಿದ್ರೆ ನಿಮಗೆ ನೀವು ನಮಗೆ ಭಾರ ಅನ್ನೋ ಲೆಕ್ಕಾಚಾರದಲ್ಲಿ ಬಿಟ್ಬಿಟ್ಟಿರೋರು ಸುಮಾರು ಜನ ಇದ್ದಾರೆ ಅಲ್ವಾ? ಸಣ್ಣ ಪುಟ್ಟ ಹ್ಯಾಂಡಿಕ್ಯಾಪ್ಟ್ ಇದ್ರೆ ಕೂಡ ವಾರ ವಾರ ಇವ್ರಿಗೆ ಔಷಧಿ ಕೊಡಿಸ್ಬೇಕು, ಇವ್ರಿಗೆ ಊಟ ಹಾಕ್ಬೇಕು, ಬಟ್ಟೆ ಒಗೆದು ಕೊಡ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ. ನೀವಿಲ್ಲ ಅಂದ್ರೆ ಆ ಮಕ್ಕಳೇ ಇಲ್ಲ ಅಲ್ಲ. ಈ ಥರ ಎಲ್ಲ ಆಗಿರೋದಿದೆ. ಅದಕ್ಕೆ ಇದನ್ನೆಲ್ಲ ಅನುಭವಿಸಿರ್ತಕ್ಕಂಥ, ಇದನ್ನೆಲ್ಲ ನೋಡಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಯವರು ನಿರಾಶ್ರಿತರಿಗೆ ಕೇಂದ್ರ ಸರ್ಕಾರದಿಂದ ಯಾರು ಕಣ್ ಕಾಣಿಸಲ್ಲೋ, ಯಾರು ಕಿವಿ ಕೇಳಿಸಲ್ಲೋ, ಯಾರು ಹ್ಯಾಂಡಿಕ್ಯಾಪ್ಟ್ ಇರ್ತಾರೋ ಅವ್ರಿಗೆಲ್ಲ ಅವ್ರಿಗೇನೇನು ಸಲಕರಣೆಗಳು ಬೇಕು, ಹಣ್ಣಿಗೆ ಮಂಡಿಪ್ ಯಾರು ಇರ್ತಾರೆ, ಯಾರಿಗೆ ಸ್ಪೆಕ್ಸ್ ಬೇಕು, ಇಂಥವೆಲ್ಲ ಕೊಡ್ತಾರೆ. ನಿಮ್ಮ ಕೇಂದ್ರ ಖರ್ಚು ಎಲ್ಲ ಕೊಡ್ತಾರೆ. ಡಾಕ್ಟ್ರುಗಳು ಬರ್ತಾರೆ, ನಿಮ್ಮನ್ನು ಚೆನ್ನಾಗಿ ನೋಡ್ಕೋತಾರೆ. ಇಲ್ಲಿ ಎಲ್ಲರೂ ಒಂದೇ ಯೂನಿಫಾರ್ಮ್ ಆಗಿದ್ದೀರಿ. ಇಲ್ಲಿ ನಾವೆಲ್ಲ ಒಂದೇ ಅಂತ ಏನ್ ಹೇಳ್ರಿ? ನಮ್ಮಲ್ಲಿ ಮೇಲು ಕೀಳು, ಆ ಜಾತಿ ಈ ಜಾತಿ, ಅವು ಇವು ಎಲ್ಲ ಇಲ್ಲ. ಹೆಣ್ಮಕ್ಳಿಗೆಲ್ಲ ಅಮ್ಮಂದ್ರಕ್ಕ ಅಜ್ಜಿ ಅಂದ್ರಕ್ಕೆಲ್ಲ ಒಂದು ಯೂನಿಫಾರ್ಮ್, ನಿಮ್ಗೆಲ್ಲ ಒಂದು ಯೂನಿಫಾರ್ಮ್. ಇವತ್ತು ನಾರಿಂದ ನೀವು ಮ್ಯಾಟ್ಗಳೆಲ್ಲ ಮಾಡ್ತಾ ಇದ್ರಿ. ನೀವು ಇಲ್ಲಿರೋರು ನಮ್ಮ ಶಕ್ತಿ ಇದೆ, ಏನಾದ್ರು ನಾವು ಕೆಲಸ ಮಾಡ್ತೀರಿ ಅಂದ್ರೆ ಅದನ್ನ ಕೊಟ್ಟು ಕೆಲಸ ಮಾಡಿಸಿ ನಿಮ್ಗೇನು ಕೂಲಿ ಕೊಡಬೇಕು ಗೌರ್ಮೆಂಟ್ ನಿಮ್ಮ ಅಕೌಂಟ್ಗೆ ಹೋಗ್ತೈತೆ. ನೀವು ಹೊರಗಡೆ ಹೋದಾಗ ಆ ದುಡ್ಡು ಇಸ್ಕೊಂಡು ಹೋಗಿ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಬೇಕು. ಇದಕ್ಕೆಲ್ಲ ಕಾಸು ಕೊಡೋದು ಸರ್ಕಾರ. ನಿಮ್ಮನ್ನೆಲ್ಲ ನೋಡ್ಕೊಳಕ್ ನೇಮಿಸಿರ್ತಕ್ಕಂಥದ್ದು ಇವರು ಸರ್ಕಾರಿ ಅಧಿಕಾರಿಗಳನ್ನ ಸರ್ಕಾರ. ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಕಣ್ ಕಾಣಿಸ್ತಾ ಇರೋರು, ಕಿವಿ ಕೇಳಿಸ್ತಾ ಇದ್ದವರು, ಕಾಲಿಲ್ಲದೆ ಇದ್ದವರು, ಕೈ ಇಲ್ಲದೆ ಇದ್ದವರು, 50% ಡ್ಯಾಮೇಜ್ ಇರೋರು, 25% ಡ್ಯಾಮೇಜ್ ಇರೋರು ಹತ್ತತ್ರ 25,000ರಿಂದ 27,000 ಜನ. ಎಷ್ಟು? 27,000 ಜನ ಇದ್ದಾರೆ. ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಯವರು ಈ ದೇಶದಲ್ಲಿ ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ ನೀವೆಲ್ಲ ಸ್ವಾವಲಂಬಿ ಜೀವನಗಳು ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ಇವತ್ತು ಏನು ಆ ಕೊಯ್ರು ಇದು ಬಂದಿದೆ, ಕೆಲಸ ಮಾಡ್ತಾ ಇದ್ರಿ. ಈ ಕೆಲಸಗಳನ್ನೆಲ್ಲ ಮಾಡಿ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಬೇಕು. ವಿಶ್ವಕರ್ಮ ಯೋಜನೆ ಕೊಟ್ಟಿದ್ದಾರೆ ಹೊರಗಡೆ. ವಿಶ್ವಕರ್ಮ ಯೋಜನೆ ಏನಂದ್ರೆ, ನಿಮ್ಗೆ ಗಾರೆ ಕೆಲಸ ಕಲಿಸ್ಬೇಕಾ, ನಿಮ್ಗೆ ಕಾರ್ಪೆಂಟರ್ ಕೆಲಸ ಕಲಿಸ್ಬೇಕಾ, ಹೆಣ್ಮಕ್ಳಿಗೆ ಹೂವು ಕಟ್ಟೋದು ಕಲಿಸ್ಬೇಕಾ, ಟೈಲರಿಂಗ್ ಕಲಿಸ್ಬೇಕಾ, ಆಟೋ ಓಡಿಸೋದು ಕಲಿಸ್ಬೇಕಾ, ಏನ್ ಕೆಲಸ ಕಲಿಸ್ಬೇಕಾ, ಕೆಲಸ ಕಲಿಸಿ ನಿಮಗೆ 15,000 ರೂಪಾಯಿ ಬೆಲೆ ಬಾಳಂಥದ್ದು ಕಿಟ್ ಕೊಡ್ತಾರೆ. ನೀವು ಗಾರೆ ಕೆಲಸ ಕಲ್ತಿದ್ರೆ ಅದ್ರ ಸಕರಣೆ, ಇನ್ನೊಂದು ಮತ್ತೊಂದು ಮಟ್ಕೋಲ್ ಅವು ಇವು ಕೊಡ್ತಾರೆ. ಬ್ಯೂಟಿ ಪಾರ್ಲರ್ ಏನಾದ್ರು ಕೆಲಸ ಕಲ್ತಿದ್ರೆ ಅದಕ್ಕೆ ಸಂಬಂಧಪಟ್ಟಿರೋದು ಅದು ಕೊಡ್ತಾರೆ. ಹೂ ಕಟ್ಟೋದು ಏನಾದ್ರು ಕಟ್ಟಿದ್ರೆ ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು 15,000 ರೂಪಾಯಿ ಇದು ಫ್ರೀಯಾಗಿ ಕೊಡ್ತಾರೆ. ಇದನ್ನೆಲ್ಲ ಕೊಟ್ಟು ನಿಮ್ಮ ಕಾಲ್ ಮೇಲೆ ನೀವು ನಿಂತ್ಕೊಬೇಕು. ಎಲ್ಲೂ ಹೋಗಿ ಭಿಕ್ಷೆ ಬೇಡ್ಕೊಡ್ದು, ಅವ್ರಿವ್ರ ಮೇಲೆ ಸ್ವಾವಲಂಬಿಗಳಾಗ್ಕೊಡ್ದು, ನೀವು ಅವ್ರಿವ್ರ ಮೇಲೆ ಡಿಪೆಂಡ್ ಹಾಕೊಡ್ದು, ನೀವು ಸ್ವಾವಲಂಬಿಗಳಾಗಬೇಕು ಅಂತೇಳಿ ನಿಮ್ಗೆ ಈ ಕೆಲಸ ಎಲ್ಲ ಕಲ್ಸ್ಕೊಟ್ಟು ನಿಮಗೆ 1 ಲಕ್ಷ ರೂಪಾಯಿ ವಿತೌಟ್ ಶೂರಿಟಿ ಲೋನ್ ಕೊಡ್ತೀವಿ. ಎಷ್ಟು? 1 ಲಕ್ಷ. ಆ 1 ಲಕ್ಷನ ನೀವು ಕಟ್ಟಿದ್ರೆ 2 ಲಕ್ಷ ಕೊಡ್ತಾರೆ. 2 ಲಕ್ಷ ಕಟ್ಟಿದ್ರೆ 3 ಲಕ್ಷ ಕೊಡ್ತಾರೆ. ಪ್ರಧಾನ ಮಂತ್ರಿ ಸ್ವನಿಧಿ ಯೋಜನೆ ಅಂತ ಬಂದೈತೆ. ನೀವು ಅಲ್ಲಿ ಇಲ್ಲಿ ಹೋಗಿ ಅವ್ರನ್ನ ಇವ್ರನ್ನ ಕೇಳೋದು ಇನ್ನೊಂದು ಮತ್ತೊಂದು ಬಿಟ್ಬಿಟ್ಟು, ನೀವು ನಾನು 1,000 ರೂಪಾಯಿ, 2,000 ರೂಪಾಯಿ, 5,000 ರೂಪಾಯಿ ಕೊಟ್ಬಿಟ್ಟು ಸೊಪ್ಪು ತಗೊಂಬಂದು ಮಾರ್ತೀನಿ ಅಂದ್ರೆ, ನಾನು ಯಾವುದೋ ಒಂದು ಚಿಲ್ಲರೆ ಅಂಗಡಿ ಇಕ್ತೀನಿ ಅಂದ್ರೆ, ನಾನು ಯಾವುದೋ ಹೂ ಕಟ್ತೀನಿ ಅಂದ್ರೆ, ನಿಮ್ಗೆ ಅಲ್ಲೇ ಸ್ಪಾಟಲ್ಲಿ ನಮ್ಮ ಅಧಿಕಾರಿಗಳನ್ನ ಕಳಿಸಿ ಲೀಡ್ ಬ್ಯಾಂಕ್ ಅವ್ರನ್ನ 10,000 ಕೊಡ್ತೀರಿ ಸ್ಟಾರ್ಟಿಂಗು. 10,000 ರೂಪಾಯಿ ವ್ಯಾಪಾರ ನೀವು ಸೊಪ್ಪು ತರಕಾರಿನ ಇನ್ನೊಂದು ಮತ್ತೊಂದು ಹೂವು ಏನೋ ಮಾರಿದ್ರೆ ದಿನಕ್ಕೆ 500 ರೂಪಾಯಿ ಸಂಪಾದನೆ ಆಗ್ತದೆ. ತಿಂಗಳಿಗೆ ಎಷ್ಟಾಯ್ತು? ಎಷ್ಟಾಯ್ತು? 15,000 ಆಯ್ತು. 10,000 ರೂಪಾಯಿ ವಾಪಸ್ ಕಟ್ಬಿಡ್ತೀರಿ ನೀವು. 20,000 ಕೊಡ್ತಾರೆ. 20,000 ರೂಪಾಯಿಗೆ ನೀವು ದಿನಕ್ಕೆ ಇನ್ನೊಂದು 200-300 ಜಾಸ್ತಿ ಮಾಡ್ಕೊಂಡ್ರೆ ತಿಂಗಳಿಗೆ ಒಂದು 20,000 ರೂಪಾಯಿ ಸಂಪಾದನೆ ಮಾಡ್ತೀರಿ ನೀವು.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.